ಕುಷ್ಟಗಿ ಬಸ್ ಸ್ಟ್ಯಾಂಡ್ನಲ್ಲಿ ಗಾಯಾಳಾದ ಶ್ರೀ ಉಮೇಶ್ ತಂದಿ ರಾಮಣ್ಣ ಸಂಗ್ನಾಳ್ ಇವರು ಗಾಯಗೊಂಡಿದ್ದರಿಂದ ಪರಿಹಾರ ಕೋರಿ ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಲಯ ಕುಷ್ಟಗಿಯಲ್ಲಿ ಅರ್ಜಿ ಸಲ್ಲಿಸಿದ್ದು, ಮಾನ್ಯ ನ್ಯಾಯಾಲಯವು ತೀರ್ಪು ನೀಡಿದ್ದು ಬಡ್ಡಿ ಮತ್ತು ಗಂಟು ಸೇರಿ ಸುಮಾರು 13,14,13,81,376 ಇದ್ದು ಅಸಲು ಬಡ್ಡಿ ಸಹಿತ. ಆದರೆ ನಾವು ಸಾಕಷ್ಟು ಬಾರಿ KSRTC ಕುಷ್ಟಗಿಯವರಿಗೆ ಭೇಟಿ ನೀಡಿ ಮಾನ್ಯ ನ್ಯಾಯಾಲಯದ ಆದೇಶದಂತೆ ಡಿಕ್ರಿ ಹಣವನ್ನು ಮಾನ್ಯ ಜಮಾ ಮಾಡಲು ವಿನಂತಿಸಿಕೊಂಡಾಗ ಕೂಡ ಅವರು ಯಾವುದೇ ರೀತಿ ನಮಗೆ ಸ್ಪಂದನೆ ಮಾಡಲಿಲ್ಲ. ಅದೇ ರೀತಿ ಮಾನ್ಯ ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದ ಪ್ರಕಾರ 6 ಲಕ್ಷ ರೂಪಾಯಿ ಹಣವನ್ನು ಕೂಡ ತಾವು ಕೊಟ್ಟರೆ ಸಾಕಂತ ನಾವು ಅವರಿಗೆ ವಾರಂಟ್ ತಗೊಂಡು ಹೋಗಿ ಕೇಳಿದಾಗ ಕೂಡ ಅವರು ನಮಗೆ ಒಂದಿಲ್ಲ ಒಂದು ಕಾರಣ ಹೇಳುತ್ತಾ ಮುಂದೂಡಿದರು. ನಾವು ಅವರಿಗೆ ಸಾಕಷ್ಟು ಸಾರಿ ಸ್ಪಂದನೆ ಮಾಡಿದರೂ ಕೂಡ ಅವರು ಇವತ್ತು ನಾವು ಹೋದಾಗ ಡಿಪೋ ಮ್ಯಾನೇಜರ್ ಸುಂದರಗೌಡರು ಇದ್ದರು, ಅವ್ರ ಜೊತೆಗೆ ಇನ್ನೊಬ್ಬರು ಮೇಡಮ್, ಅವರ ಮೇಲಾಧಿಕಾರಿ ಇರ್ಬೋದು, ಮೇಡಮ್ ಅವರು ಇದ್ದರು. ಆವಾಗ ನಾವು ಹೋದಾಗ ಇಲ್ಲ, ಮಾನ್ಯ ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದ ಪ್ರಕಾರ ಸುಮಾರು 6 ಲಕ್ಷ ರೂಪಾಯಿಗಳನ್ನು ನಮಗೆ ಕೊಡ್ರಿ, ಇದು ಸುಮಾರು 2 ವರ್ಷ ಮಧ್ಯಂತರ ಆಗಿದೆ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ, ಮಾನ್ಯ ಉಚ್ಚ ನ್ಯಾಯಾಲಯದಂತೆ ನಮಗೆ ಕೊಟ್ಟರೆ ಸಾಕು ಅಂತ ಕೇಳಿದಾಗ ಮೇಡಮ್ ಅವರು ನಮಗೆ ಒಂದು ಸರಿಯಾದ ರೀತಿ ಅಥವಾ ಗೌರವದಿಂದ ನಡೆದುಕೊಳ್ಳದೆ ಅವರು ತಮಗೆ ಏನಿಲ್ಲ, ನಮ್ಮಲ್ಲೇ 2000 ಇನ್ನ 8-10 ವರ್ಷ ಪ್ರಕರಣ ಇದಾವು, ನಮಗೆ ನಿಮಗೆ ಅಮೌಂಟ್ ಕೊಡೋದು ಆಗುವುದಿಲ್ಲ ಅಂತ ಅವರು ಹೇಳಿದರು. ಇಲ್ಲ ಮೇಡಮ್, ನಾವೇನಿದೆ ನಮ್ಗೆ ಎಷ್ಟು ಮಧ್ಯಂತರ ಆದೇಶ ಇದೆ ಅಷ್ಟೇ ಹಣವನ್ನು ನಾವು ಕೊಡ್ರಿ ಅಂತ ಕೇಳಿದಾಗ ಅವರು ಒಂದು ನಡೆದುಕೊಂಡಂಥ ರೀತಿ ಬೇರೆ ಆಯಿತು. ಆವಾಗ ನಮ್ಮ ಬೆಲಿಪರಾದಂಥ ರಾಜೇಶ್ ಸಾಬ ಮತ್ತು ವೀರಣ್ಣ ಮತ್ತು ನಮ್ಮ ಮಂಜುನಾಥ ಮತ್ತು ಡಿಗ್ರಿ ಹೋಲ್ಡರಾದಂಥ ಉಮೇಶ ಇವ್ರನ್ನ ಕರೆದುಕೊಂಡು, ಇಲ್ಲ ಮೇಡಮ್ ನೋಡು, ನೀವು ಒಳ್ಳೆ ಮಧ್ಯಂತರ ಆದೇಶದ ಪ್ರಕಾರ ಕೊಡಲ್ಲ ಅಂತ ಈ ರೀತಿ ತಾವು ನಮಗೆ ಕಡಾಖಂಡಿತವಾಗಿ ಹೇಳಿದಾಗ ನಾವು ಮಾನ್ಯ ನ್ಯಾಯಾಲಯದ ಆದೇಶದಂತೆ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಮ್ಮ ಬೆಲಿಪರೊಂದಿಗೆ ನಾವು ಇವತ್ತು ಬಸ್ಸನ್ನು ಜಪ್ತಿ ಮಾಡಿಕೊಂಡು ಮಾನ್ಯ ನ್ಯಾಯಾಲಯದ ಆವರಣದಲ್ಲಿ ತಂದಿದ್ದು ಇರುತ್ತದೆಂದು ಮತ್ತು ಅದಕ್ಕೆ ನಮ್ಮ ಸ್ಪಂದಿಸಿದ ಬೆಲಿಪರಿಗೂ ಮತ್ತು ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಸರ್, ಇದು ಎಷ್ಟು ವರ್ಷದ ಕೇಸ್ ಸರ್?
ಇದು ಸುಮಾರು 5 ವರ್ಷ ಕೇಸ್ ಇರ್ಬೋದು.
ಯಾರು ರೆಸ್ಪಾನ್ಸ್ ಮಾಡಿಲ್ಲ ಸರ್ ಅವರು?
ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಈಗ ಮೇಡಮ್ ಅವ್ರು ಅಂದ್ರಲ್ಲ, ಯಾರು ಸರ್ ಅವರು?
ಅವರು ಮೇಲಾಧಿಕಾರಿ ಇರ್ಬೋದು ಅನ್ಸುತ್ತಾ.
ಮೇಲಾಧಿಕಾರಿಗಳು ಅಂದ್ರೆ?
ಅಕೌಂಟೆಂಟ್.
ಇಲ್ಲಿ ಇಲ್ಲಿ ರೀಜನಲ್ ಇಲ್ಲಾರೋ ಮತ್ತು ರೀಜನಲ್ದಾರೋ ಅಂತ?
ನಾವು ಹೋದಾಗ ಸರ್ ಅವರು ಆಫೀಸ್ನಲ್ಲಿದ್ರು, KSRTC ಆಫೀಸ್ನಲ್ಲಿದ್ರು. ಅವಾಗ ನಾವು ಹೇಳಿದಾಗ, ಏ ಇಲ್ಲ, ನಾನು ಬಂದಿನಂತ ನೀವು ಬಂದ್ಬಿಡದ ಇವತ್ತು ಅಂತ ಹೇಳಿದ್ರು. ಇವರು ನಮ್ಮ ಬೆಲಿಪ್ರು ಹೇಳಿದ್ರು, ಇಲ್ಲ, ಲಾಸ್ಟ್ ಸರಿ ನಿಮ್ಮ ಮೇಲಾಧಿಕಾರವರು ಬಂದಿದ್ರು, ಅವತ್ತು ನಾವು ಕಾಮನ್ ಮಾನ್ಯ ನ್ಯಾಯಾಲಯ ಆದೇಶ ಅಂತ ಬಂದಿದ್ವಿ ಜಪ್ತಿ ವಾರಂಟ್ ಪ್ರಕಾರ. ಆದ್ರೆ ಅವರು ನಮ್ಗೇನೂ ಅನ್ನಲಿಲ್ಲ. ಅಂದಾಗ ಇವತ್ತು ಅವರು ಏ ಇಲ್ಲ, ನನ್ನ ನೋಡಿ ಬಾ, ನಮ್ಮನ್ನ ಬಂದಿವಿ ಅಂತ ಅಂದ್ರು. ನಾವು ಆ ರೀತಿ ಏನು ಬಂದಿಲ್ಲ ಅಂತ ನಾವು ಹೇಳಿದ್ವಿ.
ಸರ್, ಈ ತಾಲೂಕಿನೊಳಗೆ ಇದು ಒಂದೇ ಬಸ್ ಆಗಿರ್ಬೋದು ಏನು ಉಳ್ಕೆದ್ದು ಕೇಸ್ಗಳನ್ನು ಇರ್ಬೋದು ಇಲ್ಲಿ?
ಇನ್ನ ಹಲವಾರು ಪ್ರಕರಣಗಳು ಬಾಕಿ ಇದೆ ಮಾನ್ಯ ನ್ಯಾಯಾಲಯದಲ್ಲಿ. ಇಲ್ಲಿ ಇರ್ಬೋದು ಅಥವಾ ಯಲಬುರ್ಗಾ ನ್ಯಾಯಾಲಯದಲ್ಲಿ ಕೂಡ ಇರ್ಬೋದು, ಇನ್ನ ಬೇರೆ ಬೇರೆ ಕಡೆನೂ ಇರ್ಬೋದು.
ನಮ್ಮ ಬಟ್ ಟೋಟಲ್ ಕೊಪ್ಪಳ ಡಿಸ್ಟ್ರಿಕ್ಟ್ನೊಳಗನ.
ಏ ಇಲ್ಲ, ನಮ್ಗೆ ಪೇಮೆಂಟ್ ಮಾಡೋಕ್ಕಿಲ್ಲ, ನಿಮ್ಗೆ ಎಲ್ಲಿ ಕೊಡೋಣ ಅಂತ ಈ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ನಾವಂದ್ವಿ, ಮೇಡಮು, ನಾವೇನು ಇದಕ್ಕೆ ಕೇಳಕತ್ತಿಲ್ಲ, ಇಲ್ಲೇ ನಿಮ್ಮ KSRTC bus accident ಆಗಿದೆ, ನಮ್ಗೆ ಬರಬೇಕಾದ ಪರಿಹಾರ ಕೇಳಕತ್ತಿದ್ದೀವಿ ವಿನಾ ನಾವೇನು ನನ್ನ ಕೈಲಿಂತ್ರ ನಿಮಗೆ ಯಾವುದೇ ಬಾಕಿ ಹಣ ಕೊಡ್ರಿ ಅಂತ ನಾವು ಕೇಳಿದ್ವಿ.
ಹ್ಞೂ.